ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ನಾನು ರಾಮಗೌಡ್ ಪಾಟೀಲ್.
ನಾನೇ ಉದ್ಘಾಟನೆ ಮಾಡ್ತಾ ಇದ್ದೀನಿ. ಬಿಜೆಪಿಯವರು ಏನು ಮಾಡಲಿಲ್ಲ. 4 ವರ್ಷ ಇದ್ರಲ್ಲ ಅವರು. ಕುಮಾರಸ್ವಾಮಿ ಒಂದು ವರ್ಷ 2 ತಿಂಗಳು, ಇವರು 4 ವರ್ಷ 3 ವರ್ಷ 10 ತಿಂಗಳು ಇದ್ರು. ಏನು ಬಹಳ ಹಿಂದೆನೆ ಆಗ್ಬೇಕಾಗಿತ್ತು.
ಆವಾಜ್.
ಜೋರಾಗಿ ಕೇಳ್ಬೇಕಾ?
ಬೀಮ್ಸ್ ಆಸ್ಪತ್ರೆ ಖಾಸಗಿಯವರಿಗೆ ಕೊಟ್ಟಿದ್ದೀರಾ ನಿರ್ವಹಣೆ ಮಾಡೋದಕ್ಕೆ.
ನಿಮ್ಗೇನ್ ಕೇಳಿಸ್ತಾ ಇಲ್ವಾ?
ಈಗ ಸರ್, ಬೀಮ್ಸ್ ಆಸ್ಪತ್ರೆನ ಖಾಸಗಿಯವರಿಗೆ ನಿರ್ವಹಣೆ ಮಾಡಕ್ ಕೊಟ್ಟಿದ್ದಾರೆ.
ಸರ್, ಈಗ ಮಾಡ್ತಿದ್ದಾರೆ, ಆದ್ರೆ ಖಾಸಗಿ ಅವರಿಗೆ ನಿರ್ವಹಣೆ ಮಾಡೋದಕ್ಕೆ ಕೊಟ್ಟಿರುವಂತದ್ದು ಸರ್.
ಗೊತ್ತಿಲ್ಲ
ಆ
ಅಂದ್ರೆ ವೈದ್ಯರು ಡೈಲಿ ವೈದ್ಯರು ಅಲ್ಲಿ ಕೆಲಸ ಮಾಡ್ತಿದ್ದಾರೆ, ಸರ್ಕಾರಕ್ಕೆ ವೈದ್ಯರನ್ನು ಕೊಡಕ್ ಆಗೋದಿಲ್ವಾ ಅನ್ನುವಂಥದ್ದು.
ಈ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅವರು. ಇಲ್ಲ ಸರ್, ಅದು ಅಲ್ಲಿ ಕೇಳಿ, ನಾನು ಈಗ ಅದು ಯಾರಿಗೂ ಕೂಡ ಖಾಸಗಿಯವ್ರಿಗೆ ಕೊಟ್ಟಿಲ್ಲ.
ವೈದ್ಯರ ಕೊರತೆ ಇದೆ ಸರ್, ವೈದ್ಯರ ಕೊರತೆ ಇದೆ, ಅದಕ್ಕಾಗಿ.
ಇವ್ರು ಹೇಳ್ತಾರೆ,
KLE ಸೊಸೈಟಿಯಿಂದನೂ ಕೂಡ ಅಲ್ಲಿ ಕೆಲವು ಸೂಪರ್ ಸ್ಪೆಷಲಿಸ್ಟ್ ಎಲ್ಲ ಕಾಲ್ ಫಾರ್ ಮಾಡಿದ್ವಿ. ನಮ್ಮಲ್ಲಿ ಬಂದಿರೋರು ಸುಮಾರು 12 ಜನ, 11 ಜನ ಗೌರ್ಮೆಂಟ್ ಇಂದಾನೆ ಇದ್ದಾರೆ. ಯಾವ್ಯಾವ ಡಿಪಾರ್ಟ್ಮೆಂಟ್ ಇಂದ ಬಂದಿಲ್ಲ. KLE ಸಂಸ್ಥೆಯಿಂದ ಇಲ್ಲಿ ಆನರರಿ ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರ ನಿರ್ವಹಣೆ ಕೊಟ್ಟಿಲ್ಲ.
ಖಾಸಗಿ ಲಾಬಿ ಕಾರಣಕ್ಕೆ ಇಷ್ಟು ವರ್ಷ ವಿಳಂಬ ಆಗಿರೋದು.
No, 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 you are not understanding.
ಮತ್ತೆ ನೀವು ಅದೇ ಒಂದು ಖಾಸಗಿ ಲಾಬಿ ಮಾಡ್ತಾರೆ.
ಇಲ್ಲಿ ನೀವು ಸರಿಯಾಗಿ ಕೇಳಿಸ್ಕೊಳ್ಳಿ.
ಆಯ್ತು ಸಿಎಂ.
ನಾವೇನ್ ಹೇಳ್ತಾ ಇದೀವಿ ಅಂದ್ರೆ, ಅವ್ರು ಬಂದು ಫ್ರೀ ಆಗಿ ಬಂದು ಕೆಲಸ ಮಾಡ್ತಾ ಇದ್ದಾರೆ.
ಅವ್ರು ಹೇಳೋದು ಕೇಳಿಸ್ಕೊಳ್ರಿ ಮೊದ್ಲು, ಆಮೇಲೆ ಕೇಳಿ.
ಏನು ಇಲ್ಲ, ಎಲ್ಲ ನಮ್ದೇ ನಿರ್ವಹಣೆ ಇದೆ. ಅವ್ರು ಯಾವ ಯಾವ ಡಾಕ್ಟರ್ ಜಾಯಿನ್ ಆಗಿಲ್ಲ, ಅವ್ರು ಜಾಯಿನ್ ಆಗೋವರೆಗೆ ಟೆಂಪರರಿ ಆಗಿ ನಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು. ಹಾಗಾಗಿ ಅವ್ರು ಯಾರು ಅಲ್ಲಿ ಹಣ ತಗೊಳ್ತಾ ಇಲ್ಲ, ಯಾರು ಅವ್ರಿಗೆ ಏನು ಸಂಬಂಧ ಇಲ್ಲ.
ಸರ್, ಈಗ ತಾತ್ಕಾಲಿಕವಾಗಿ ಅರ್ಜಿ ಕರೆದಿದ್ದಾರೆ
ಇಕ್ವಿಪ್ಮೆಂಟ್ ಇಲ್ಲ ಸರ್ ಅಲ್ಲಿ. ಸರ್, ಎಲ್ಲಾ ರೀತಿಯ ಇಕ್ವಿಪ್ಮೆಂಟ್ ಇಲ್ಲ.
ಏ, ಒಬ್ರು ಕೇಳಿಯಪ್ಪ,
ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಅಂತಾರೆ, ಇಕ್ವಿಪ್ಮೆಂಟ್ ಎಲ್ಲಾ ರೀತಿಯ ಇಕ್ವಿಪ್ಮೆಂಟ್ ಅಲ್ಲಿ ಇನ್ನೂವರೆಗೂ ಕೂಡ ಕೊಡಕ್ ಸಾಧ್ಯ ಆಗಿಲ್ಲ.
ಎಲ್ಲ ನೀವು ಇವತ್ತು ನೀವು ಬರ್ತೀರಲ್ಲ, ಅಲ್ಲಿ ಎಲ್ಲ ಎಕ್ವಿಪ್ಮೆಂಟ್ ತೋರಿಸ್ತೀವಿ ನಿಮ್ಗೆ. ಎಲ್ಲಾ ರೀತಿಯ ಎಕ್ವಿಪ್ಮೆಂಟ್ ಇದೆ, ಎಲ್ಲಾ ಡಿಪಾರ್ಟ್ಮೆಂಟ್ ಎಸ್ಟಾಬ್ಲಿಷ್ ಆಗಿದೆ.
ಸರ್, ಈಗ ಸಿಎಂ
ನಿಮಗೆ ತೋರಿಸ್ತೀವಲ್ಲ, ಅಲ್ಲಿ ಬರ್ತೀರಲ್ಲ ನೀವು.
ಅಲ್ಲಿ ಬರ್ರಿ ಅಲ್ಲಿ.
ಸರ್, ಈಗ ನಿನ್ನೆ ಸಿಟಿ ರವಿ ಅವರು ಹೇಳಿದಾರೆ ಸರ್, ಪದೇ ಪದೇ ಸಿದ್ದರಾಮಯ್ಯನವರು ನಾನೇ ಇನ್ನು ಮುಂದಿನ 2.5 ವರ್ಷ ಮುಖ್ಯಮಂತ್ರಿ, 2 ವರ್ಷ ಮುಖ್ಯಮಂತ್ರಿ ಅಂತ ತಾವು ಹೇಳ್ತಿದ್ದಾರೆ. ಹೈಕಮಾಂಡ್ ವೀಕ್ ಆಗಿದೆ, ಹೈಕಮಾಂಡ್ಗೆ ಸಿದ್ದರಾಮಯ್ಯನವರು ಸೆಟ್ ಹೊಡೆದಿದ್ದಾರೆ ಅಂತ ಸಿಟಿ ರವಿ ಅವರು.
ಯಾರು?
ಸಿಟಿ
ಹಾ,
ರವಿ.
ಬಿಜೆಪಿ ಅವ್ರಿಗೆ ಯಾಕೆ ನಮ್ಮ ಪಕ್ಷದ ಬಗ್ಗೆ ಅಷ್ಟೊಂದು ತಲೆ ಕೆಡಿಸ್ತಾರೆ? ಅವ್ರ ಕೆಲಸ ಮಾಡೋದು ಬಿಟ್ಬಿಟ್ಟು ನಮ್ಮ ಪಕ್ಷದ ಆಂತರಿಕ ವಿಚಾರಗಳ ಬಗ್ಗೆ ಯಾಕೆ ತಲೆ ಕೆಡಿಸ್ಕೊತಾರೆ?
ಸರ್, ಈಗ
ಯಾಕೆ ತಲೆ ಕೆಡಿಸ್ಕೊತಾರೆ? ಅವ್ರು ಯಾರ್ರಿ ಅವರು? Is it our high command? I do not want to reply BJP's query.
Sir, NDRF ಅನುದಾನವನ್ನ ಕೇಂದ್ರ ಕೊಡ್ತಾ ಇರುವಂತಹ NDRF ಅನುದಾನವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ತಾ ಇದ್ದೀರಿ ಅಂತ ಹೇಳಿ ಆರ್ ಅಶೋಕ್ ಅವರು ಆರೋಪ ಮಾಡ್ತಾ ಇದ್ದಾರೆ.
ಮತ್ತೆ ಅದನ್ನೇ ಹೇಳಿದ್ರೆ NDRF ದುಡ್ಡಿದೆಯಲ್ಲ, ನ್ಯಾಷನಲ್ ಡಿಸಾಸ್ಟರ್ ಫಂಡ್, ಅದನ್ನ ನಾವು ಯಾವತ್ತೂ ಕೂಡ ಗ್ಯಾರಂಟಿ ಯೋಜನೆಗಳಿಗೆ ಬಳಸ್ಕೊಳ್ಳಲ್ಲ. ಗ್ಯಾರಂಟಿ ಯೋಜನೆಗಳಿಗೆ ಅವರಿಗೆ ಒಂಥರ ಕಾಮಾಲೆ ರೋಗ ಇದ್ದಾಗೆ ಅವರಿಗೆ. ಗ್ಯಾರಂಟಿ ಯೋಜನೆಗಳು ಸಕ್ಸಸ್ ಆಗ್ಬಿಡ್ತಲ್ಲ ಇಲ್ಲಿ ಕರ್ನಾಟಕದಲ್ಲಿ 2.5 ವರ್ಷದಿಂದ ಸಕ್ಸಸ್ ಆಗ್ಬಿಡ್ತಲ್ಲ, ಅದರಿಂದ ಅವರು ತಳಮಳ ಮಾಡ್ಕೊಂಡ್ಬಿಟ್ಟಿದ್ದಾರೆ, ತಳಮಳ ಆಗ್ಬಿಟ್ಟಿದ್ದಾರೆ. ಸೊ ಹಾಗಾಗಿ ನಮ್ಮನ್ನು ಕಾಪಿ ಮಾಡ್ತಾ ಇದ್ದಾರೆ ಈಗ. ಬಿಹಾರದಲ್ಲಿ ಏನ್ ಮಾಡಿದ್ದಾರೆ, ದಿಲ್ಲಿನಲ್ಲಿ ಏನ್ ಮಾಡಿದ್ದಾರೆ, ರಾಜಸ್ಥಾನದಲ್ಲಿ ಏನ್ ಮಾಡಿದ್ದಾರೆ, ಮಧ್ಯಪ್ರದೇಶದಲ್ಲಿ ಏನ್ ಮಾಡಿದ್ದಾರೆ, ಮಹಾರಾಷ್ಟ್ರದಲ್ಲಿ ಏನ್ ಮಾಡಿದ್ದಾರೆ, ಹರಿಯಾಣದಲ್ಲಿ ಏನ್ ಮಾಡಿದ್ದಾರೆ. ಇದೇ ನರೇಂದ್ರ ಮೋದಿಯವರು ಯಾವ ಕಾರಣಕ್ಕೂ ಕೂಡ ಇಂಪ್ಲಿಮೆಂಟ್ ಮಾಡೋಕ್ಕಾಗಲ್ಲ ಅಂತ ಗ್ಯಾರಂಟಿ ಯೋಜನೆಗಳು ನಾವು ಮಾಡ್ಲಿಲ್ವಾ? ನಾವು ಏನ್ ಹೇಳಿದ್ದೀವಿ ಅದನ್ನ ಮಾಡೇ ತೀರ್ತೀವಿ.
ಸರ್, ಬೆಳಗಾವಿಗೆ
ಏ ಸುನೀಲ, ಮೈಕ್ ನಂದು ನಾ ಕಾಲ್ ತಗೋಬೇಕು.
ಪೊಲೀಸ್ ಸಿಬ್ಬಂದಿಗಳು.
Mike mike.
ಬಡ ಬಡ.